ಹೊನ್ನಾವರ ತಾಲೂಕಿನ ಆಲೋಚನಾ ವೇದಿಕೆ ವತಿಯಿಂದ ನೀಡಲಾಗುವ ಸುಮನಾಶ್ರೀ ಪ್ರಶಸ್ತಿಗೆ ಈ ಬಾರಿ ತಾಲೂಕಿನ ವಿವಿಧ ಕ್ಷೇತ್ರಗಳ 5 ಸಾಧಕರನ್ನು ಆಯ್ಕೆ ಮಾಡಲಾಗಿದೆ ಎಂದು ಆಲೋಚನೆ ವೇದಿಕೆಯ ಅಧ್ಯಕ್ಷ, ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ತಿಳಿಸಿದ್ದಾರೆ.
ಹೊನ್ನಾವರ ತಾಲೂಕಿನ ಅರೆಅಂಗಡಿಯ ಎಸ್ಕೆಪಿ ಸಭಾಭವನದಲ್ಲಿ ಇದೇ ಬರುವ ದಿನಾಂಕ 24ರಂದು ನಡೆಯುವ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿ ನೀಡಲಾಗುವುದು ಎಂದು ಶ್ರೀಪಾದ ಶೆಟ್ಟಿಯವರು ತಿಳಿಸಿದ್ದಾರೆ. 1977ನೇ ಇಸ್ವಿಯಲ್ಲಿ ಕವಿ ಸಿದ್ದಲಿಂಗ ದೇಸಾಯಿಯವರ ಸ್ನೇಹ ಸಹಕಾರದೊಂದಿಗೆ ಪಿ ಲಂಕೇಶ್ ಅವರ ಭಾಷಣ ಕಾರ್ಯಕ್ರಮದ ಸಂಘಟನೆಗೆ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ವೇದಿಕೆಯಲ್ಲಿ ಆರಂಭವಾದ ಆಲೋಚನಾ ವೇದಿಕೆಯು ಈವರೆಗೆ 10 ಹಲವು ವಿಧಾಯಕ ಕಾರ್ಯಕ್ರಮಗಳ ಮೂಲಕ ನಾಡಿನಾದ್ಯಂತ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಅಂಕೋಲೆಯಲ್ಲಿ ಲಂಕೇಶ್ ಕಾರ್ಯಕ್ರಮ, ಆಗೇರ್ ಸಮುದಾಯದ ಮಹಿಳೆಯರಿಗೆ ಪೌಷ್ಟಿಕ ಆಹಾರ ಸಿದ್ಧತೆಯ ಅರಿವು, ಡಾಕ್ಟರ್ ಮಂದಾರವಲ್ಲಿ GK Ravindra Kumar ಅವರಿಂದ ದಿನಕರ ಆಗೇರ್ ಯುವಕ ಸಂಘದ ಸ್ಥಾಪನೆ ಮುಂತಾದ ಕಾರ್ಯಕ್ರಮಗಳನ್ನು ಮಾಡಿ 2000 ಇಸ್ವಿಯಿಂದ ಹೊನ್ನಾವರವನ್ನು ತನ್ನ ಕಾರ್ಯಕ್ಷೇತ್ರವನ್ನಾಗಿಸಿಕೊಂಡು ನಿರಂತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ನದಿ ತೀರದ ಕವಿಗೋಷ್ಠಿ, ಕಡಲ ತಡಿಯ ಕವಿಗೋಷ್ಠಿ, ಸ್ವಾತಂತ್ರ್ಯ 50ರ ನೆನಪು, ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಿಸಿದ ವಿವಿಧ ಕ್ಷೇತ್ರದ ವ್ಯಕ್ತಿಗಳ ಅನುಭವ ಕಥನ, 2010ರಲ್ಲಿ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ಸಹಯೋಗದೊಂದಿಗೆ ರಾಜ್ಯ ಮಟ್ಟದ ಬುಡಕಟ್ಟು ಸಮ್ಮೇಳನ, ಅದೇ ದಿನ ತೋಡೂರಿನ ಹೆಸರಾಂತ ಮೂಳೆ ವೈದ್ಯ ಶೇಷು ಬೀರಗೌಡ ಅವರಿಗೆ 5,000 ನಗದು ಸಹಿತ ಶಾಲು, ಪೇಟ, ಪ್ರಶಸ್ತಿ ಪತ್ರ, ಫಲತಾಂಬೂಲ ಸ್ಮರಣಿಕೆಯೊಂದಿಗೆ ನಿರಂತರವಾಗಿ ಸುಮನಶ್ರೀ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿರುತ್ತಾರೆ. 2019ರಿಂದ 2023ರವರೆಗೆ ಕೋವಿಡ್ ಕಾರಣದಿಂದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ವ್ಯತ್ಯಯ ಉಂಟಾದ ಕಾರಣ 2024ನೇ ಇಸ್ವಿ ಜೂನ್ 24ರ ಸೋಮವಾರ ಇಳಿಹೊತ್ತು 4 ಗಂಟೆಯಿಂದ ಅರೆಅಂಗಡಿಯ ಎಸ್ಎಸ್ಕೆಪಿಪಿಯು ಕಾಲೇಜಿನ ಸಭಾಭವನದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ.
ಆಲೋಚನಾ ವೇದಿಕೆ ತನ್ನದೇ ಆದಂಥ ಕ್ರಿಯಾ ಯೋಜನೆಗಳ ಮೂಲಕ ಮತ್ತು ಕಾರ್ಯಕ್ರಮಗಳ ಮೂಲಕವಾಗಿ ಒಂದು ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಆಲೋಚನೆ.com ಎನ್ನುವಂಥ ಒಂದು ಪತ್ರಿಕೆ, ಈ ಪತ್ರಿಕೆಯ ಮೂಲಕವಾಗಿ ನಾವು ಹಲವಾರು ಜನ ಬರಹಗಾರರನ್ನು ಪ್ರೋತ್ಸಾಹಿಸ್ತಾ ಇದ್ದೇವೆ. ಆಲೋಚನೆಯೇ ಎನ್ನುವ ಸಂಪಾದಕೀಯದ ಮೂಲಕವಾಗಿ ಒಂದು ಜನಜಾಗೃತಿಯನ್ನು ಉಂಟು ಮಾಡುವಂಥ, ಜನರ ಬುದ್ಧಿ ವಿಕಾಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆಲೋಚನಾ ವೇದಿಕೆ 1977ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಲಂಕೇಶ್ ಅವರನ್ನು, ಪಿ ಲಂಕೇಶ್ ಅವರನ್ನು ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕಂತ ಸಂದರ್ಭದಲ್ಲಿ ಅದು ಹುಟ್ಟುಕೊಂಡಿತು. ಚಂದ್ರಶೇಖರ್ ಪಾಟೀಲ್ ಅವರ ಸಂಕ್ರಮಣ ಸಾಹಿತ್ಯ ಕೂಟ ಮತ್ತು ನಮ್ಮ ಆಲೋಚನಾ ವೇದಿಕೆ ಗೆಳೆಯ ಸಿದ್ಲಿಂಗ ದೇಸಾಯಿ ಅನ್ನುವಂಥ ಒಬ್ಬ ಕವಿಗಳು ನನ್ನ ಜೊತೆಗಿದ್ದರು. ನಾವು ಆಲೋಚನಾ ವೇದಿಕೆಯ ಕಾರ್ಯಕ್ರಮವನ್ನು ಅವತ್ತು ಹುಟ್ಟಾಕಿದ್ವಿ. ಇವತ್ತಿನವರೆಗೂ ಅದು ಬಹಳ ತನ್ನದೇ ಆದಂಥ ಒಂದು ಹೆಜ್ಜೆ ಮತ್ತು ಗತಿಗಳಿಂದ ಒಂದು ಸ್ಥಿತಿಗತಿಯನ್ನು ಸ್ಥಾಪಿಸಿಕೊಂಡಿದೆ. ಇಂಥ ಆಲೋಚನೆ ವೇದಿಕೆ ಪ್ರತಿ ವರ್ಷ 2010ರಿಂದ ನಾವು ಒಂದು ಸುಮನಶ್ರೀ ಪ್ರಶಸ್ತಿಯನ್ನು ಕೊಡುವಂಥ ಒಂದು ರೂಢಿಯನ್ನು ಇಟ್ಕೊಂಡಿದ್ದೀವಿ. ಅದು ಪ್ರತಿ ವರ್ಷವೂ ಅದು 2018ರವರೆಗೂ 2010ಕ್ಕೆ ಆರಂಭಿಸಿ ನಮ್ಮ ಮೊದಲ ಪ್ರಶಸ್ತಿಯನ್ನು ತುಡೂರಿನ ಶೇಷು ಬೀರಗೌಡ ಅನ್ನುವರಿಗೆ ನೀಡಿದ್ವಿ. ಆಮೇಲೆ ರಾಮಿ ರೂಪಗೌಡ ಅನ್ನುವಂಥ ಒಬ್ಬಳು ಸೂಲಗಿತ್ತಿಗೆ, ಆಮೇಲೆ ಗಣಪತಿ ದತ್ತ ಮಹಾಲೆ ಅಂತೇಳಿ ಅರೆಯಂಗಡಿಯ ಒಬ್ಬ ಕ್ಷೌರಿಕರಿಗೆ, ಅದೇ ರೀತಿಯಲ್ಲಿ ರಾಮ ನಾಯ್ಕ್ ಅಂತೇಳಿ ರಾಮ ರಾಣೆ ಅನ್ನುವಂಥವ್ರು, ಅವರು ಜನ ಮತ್ತು ಜಾನುವಾರು ವೈದ್ಯರು, ಅವರಿಗೆ ಕೊಟ್ವಿ. ಹೀಗೆ ಒಂದು 6-7 ಜನರಿಗೆ ಕೊಟ್ಟು 2018ಕ್ಕೆ ಅದು ನಿಲುಗಡೆ ಆಯಿತು. ಯಾಕಂದರೆ ಕೋವಿಡ್ ಕಾರಣಕ್ಕಾಗಿ ಮುಂದುವರಲಿಕ್ಕಾಗಿ. ಈಗ 2019ರಿಂದ 2023ರವರೆಗಿನ ಸುಮನಶ್ರೀ ಪ್ರಶಸ್ತಿಯನ್ನು 5,000 ರೂಪಾಯಿ ನಗದಿನೊಂದಿಗೆ ನಾವು ಐವರನ್ನು ಹುಡುಕಿ ಅವರಿಗೆ ಕೊಡ್ತಾ ಇದ್ದೀವಿ. ಅವರು ನಮ್ಮ ಒಂದು ಪ್ರಶಸ್ತಿಯ ಉದ್ದೇಶ ಅಂತ ಹೇಳಿದ್ರೆ, ಅವರು ಭಾಳ ದೊಡ್ಡ ತಥಾಕಥಿತರೋ ಅಥವಾ ಭಾಳ ಹಣವುಳ್ಳವರೋ ಅಥವಾ ಭಾಳ ಪ್ರಚಾರ ಪಡೆದವರೋ ಅಥವಾ ಭಾಳ ಪ್ರತಿಷ್ಠಿತ ವ್ಯಕ್ತಿಗಳೋ ಆಗಿರುವುದಿಲ್ಲ. ವನಸುಮದಳೆನ್ನ ಜೀವನವು ವಿಕಸಿಸುವಂತೆ ಮನವನನುಗೊಳಿಸು ಗುರುವೇ ಹೇ ದೇವ ಅನ್ನುವಂತೆ ಅವರು ಅಡವಿಯ ಕುಸುಮದಂತೆ ಬದುಕಿದವರು. ತಮ್ಮದೇ ಕೆಲಸ ಮಾಡ್ಕೊಳ್ತಾ, ತಮ್ಮದೇ ರೀತಿಯಲ್ಲಿ, ತಮ್ಮದೇ ಆದಂಥ ಒಂದು ಬಡತನವನ್ನೇ ಬದುಕ್ತಾ, ಆದರೆ ಒಂದು ಶ್ರೀಮಂತವಾದಂಥ ಒಂದು ಧ್ಯೇಯವನ್ನ ಮತ್ತು ಒಂದು ಆದರ್ಶವನ್ನು ಇಟ್ಕೊಂಡು ಬದುಕಿದಂಥವ್ರನ್ನ ಹುಡುಕಿ ನಾವು ಸಾಮಾನ್ಯ 60-70 ವಯಸ್ಸಿನ ಅಲ್ಲಿರುವವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೀವಿ. ಈ ವರ್ಷ 24/6/2014ರಂದು ಹೊನ್ನಾವರ ತಾಲೂಕಿನ ಅರೆಯಂಗಡಿಯ ಶ್ರೀ ಸತ್ಯಸಾಯಿ ಕರಿಕಾನ್ ಪರಮೇಶ್ವರಿ ಪದವಿ ಪೂರ್ವ ಕಾಲೇಜಿನ ಸಭಾಭವನದಲ್ಲಿ ಅಧ್ಯಕ್ಷತೆಯನ್ನು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದಂಥ ಪ್ರಿನ್ಸಿಪಾಲ್ SJ Kairan ಅವರು ವಹಿಸ್ತಾ ಇದ್ದಾರೆ. ಕರಿಕಾನ್ ಪರಮೇಶ್ವರಿಯ ದೇವಾಲಯದ ಪ್ರಧಾನ ಅರ್ಚಕರಾದಂಥ ಶ್ರೀ ಸುಬ್ರಹ್ಮಣ್ಯ ಭಟ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ VN Bhat Navilgod, ಪ್ರಿನ್ಸಿಪಾಲರು, PU college ಅರೆಯಂಗಡಿಯವರು, ಹಾಗೆ ಇನ್ನೊಬ್ಬ ಅತಿಥಿಗಳಾಗಿ ಶ್ರೀ LM Hegde, ಮುಖ್ಯಾಧ್ಯಾಪಕರು, ಚನ್ನಕೇಶವ ಪ್ರೌಢಶಾಲೆ ಕಾಸರಗೋಡು ಅವರು, ಸಾರಿ, ಚನ್ನಕೇಶವ ಪ್ರೌಢಶಾಲೆ ಕರ್ಕಿ ಅವರು ಬರ್ತಾ ಇದ್ದಾರೆ. ಶ್ರೀ ಮಂಜುನಾಥ್ ಗಾಂವ್ಕರ್ ಬರ್ಗಿ ಅವರು ಅಭಿನಂದನಾ ಭಾಷಣವನ್ನು ಮಾಡ್ತಾ ಇದ್ದಾರೆ. ಈ ಸಲದ ಪ್ರಶಸ್ತಿಯನ್ನು ನಾವು ಶ್ರೀ ನೀಲಕಂಠ ಜನ್ನಯ್ಯ ನಾಯಕ್ ಜೈನ್ ಅನ್ನು 86 ವರ್ಷದ ಅರೆಯಂಗಡಿಯ ಬಹಳ ಪರಿಣತ ವಾಹನ ಚಾಲಕರು, ಕಾರು ಮತ್ತು ವ್ಯಾನ್ಗಳನ್ನು ನಡೆಸ್ತಾ ಇದ್ದರು ಅವರನ್ನು. ಅದೇ ರೀತಿಯಲ್ಲಿ ಗಣಪಯ್ಯ ಮಂಜೇಶೆಟ್ಟಿ, ಭಟ್ರಗದ್ದೆ, ಕೆರೆಕೋಣ್, ತಾಲೂಕು ಹೊನ್ನಾವರ, ಅವರು ಸಹ ಪ್ರಗತಿಪರ ಕೃಷಿಕರು, ಅವರು ಗಾಣಿಗ ಸಮುದಾಯದವರು, ಅವರನ್ನು ಸಹ ಈ ಸಲ ಸನ್ಮಾನಿಸ್ತಾ ಇದ್ದೇವೆ. ಹಾಗೆಯೇ ಶ್ರೀಪಾದ್ ಭಟ್ ಕಡ್ತೋಕ ಅನ್ನೋರು, ಅವರು ಗೀತರಾಮಾಯಣದ ಹಾಡುಗಾರರಾಗಿ ಒಂದು ಸಂಚಲನವನ್ನೇ ಉಂಟು ಮಾಡಿದಂಥವ್ರು, ಹವ್ಯಕ ಬ್ರಾಹ್ಮಣ ಸಮುದಾಯದಿಂದ ಬಂದವರು, ಅವರನ್ನು. ಹಾಗೆಯೇ ನಾಗೇಂದ್ರ ಮೊಗೇರ್, ಗೋಳಿಬೈಲು, ಮುಡಾರಿ, ಅವರು ಸಹ ಬಹಳ ಹೆಸರಾಂತ ಸಿಮೆಂಟ್ ಕಲಾ ಕೆಲಸಗಾರರು, ಕಟ್ಟಡ ಕೆಲಸ ಮತ್ತು ಗಾರೆ ಕೆಲಸದಲ್ಲಿ ಬಹಳ ಶ್ರದ್ಧೆಯನ್ನು ಕೆಲಸ ಮಾಡುವಂಥವ್ರು, 74 ವರ್ಷ ವಯಸ್ಸಿನವರು. ಆಮೇಲೆ ದೇವು ಟಾಕು ಮರಾಠಿ ಅಂತೇಳಿ ಅವರು ತೊಳಸಾನಿಯವರು, ಕುಮರಿ ಮರಾಠಿ ಸಮುದಾಯಕ್ಕೆ ಸೇರಿದವರು. ಅವರು ಕೋಲಾಟದ ಕಲಾವಿದರು ಮತ್ತು ಕುಮರಿ ಮರಾಠಿ ಸಮುದಾಯದ ಕೋಲ್ಕಾರರು ಆಗಿರ್ತಾರೆ, 75 ವರ್ಷ. ಇವರಿಷ್ಟು ಜನರನ್ನು ಆರ್ ನಾಯ್ಕ್ ಶಿಕ್ಷಕರು ಸಾಲ್ಕೋಟ್, BN Hegde, ಆಮೇಲೆ ವಿಶ್ವನಾಥ್ ಶೆಟ್ಟಿ ಪತ್ರಕರ್ತರು ಸಾಲ್ಕೋಡ್, ಹಾಗೆ ನಮ್ಮ ಹೊನ್ನಪ್ಪಯ್ಯ ಗುಣಗ, ರಾಜ್ಕುಮಾರ್ ನಾಯ್ಕ್, ಮಾಸ್ತಿಗೌಡ, ಇವರೆಲ್ಲರೂ ನಮ್ಮ ಇವರು ಸಾಧನ ಬರ್ಗಿ, ಇವರೆಲ್ಲರೂ ನಮ್ಮ ಆಲೋಚನೆ ವೇದಿಕೆಯ ಆಧಾರ ಸ್ತಂಭವಾಗಿ ಕೆಲಸ ಮಾಡ್ತಾ ಬಂದವರು. ಇವರೆಲ್ಲರ ಸಹಕಾರ ಸಹಯೋಗದೊಂದಿಗೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ನಮ್ಮ ಆಲೋಚನಾ ವೇದಿಕೆಯ ಸುಮನಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಆಮಂತ್ರಣ. ನಾನು ನನ್ನ ಪತ್ನಿ ಸುಶೀಲೆಯ ಜೊತೆಗೆ ನಮ್ಮ ಸುಮನಾ ಟ್ರಸ್ಟಿನ ಈ ಆಮಂತ್ರಣವನ್ನು ಇಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇನೆ. ದಯಮಾಡಿ ನೀವೆಲ್ಲರೂ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸುಮನಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಕರಿಕಾನ ಪರಮೇಶ್ವರಿಯ ಕಾಲಡಿ ಅಥವಾ ಪದತಳದಲ್ಲಿರುವಂಥ ಶ್ರೀ ಸತ್ಯಸಾಯಿ ಕರಿಕಾನ ಪರಮೇಶ್ವರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಸಭಾಭವನದಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಪಾಲ್ಗೊಂಡು ಆ ಪ್ರಶಸ್ತಿ ಪುರಸ್ಕೃತರನ್ನು ಅಭಿನಂದಿಸಿ ಸಂತೋಷ ಪಡಬೇಕು ಮತ್ತು ನಮ್ಮನ್ನೂ ಖುಷಿ ಪಡಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. Doctor
Canara Plus News, Honnavar.